ನಿಮ್ದಲ್ಲ ಅಲ್ವಾ ಸರ್?
ಅಲ್ಲ ಅಲ್ಲ, ಎಂ ಕೆ ಎಮ್ ಅಲ್ಲ.
ಇದು ಉದಯವಾಣಿಯಲ್ಲಿ ಜಿ ಬಿ ಭಟ್ ಅಂತ ಪಿ ಗಣಪತಿ ಭಟ್ ಬರೀತಾ ಇದ್ರು ವ್ಯಂಗ್ಯಚಿತ್ರ. ಅವರು ಪ್ರತಿ ವಾರ ಒಂದೊಂದು ಪರಿಚಯ ಮಾಡ್ತಿದ್ರು. ಅವರು ಒಂದು ವ್ಯಂಗ್ಯಚಿತ್ರಕಾರರ ಸಂಘದ ಬೆಳವಣ ಸ್ಥಾಪನೆಗೆ ಒಂದು ಕಾರಣರಲ್ವ ಸರ್?
ಹೌದು
ಹೌದು. ಅವ್ರದ್ದು ಪ್ರಥಮವಾಗಿ ಬರೆದ ಚಿತ್ರಗಳು ಇದು. ನೀವು ಕನ್ನಡಪ್ರಭದಲ್ಲಿ ಬರೆದ ಚಿತ್ರಗಳ.
ಹೌದು ಹೌದು. ಯಾವುದು ಬೇಕಾದ್ರೆ.
ಇದರಲ್ಲಿ ಒಂದು ಸ್ವಲ್ಪ ಪೆನ್ಸಿಲಲ್ಲಿ ಮಾಡಿ ಆಮೇಲೆ ಟ್ರೇಸ್ ಹೊಡಿತೀವಿ.
ಹೌದು, ಪೆನ್ಸಿಲ್ ಸ್ಕೆಚ್ ಮಾಡಿ ಇಂಕ್ ಮಾಡಿ ಫೈನಲೈಸ್ ಮಾಡಿ.
ಹಾಂ ಹಾಂ. ನಿಮಗೆ ಸ್ಫೂರ್ತಿ ಕೊಟ್ಟ ವ್ಯಂಗ್ಯಚಿತ್ರಗಾರರು ಯಾರು? ಯಾಕೆಂದರೆ ನಿಮ್ಮ ಚಿತ್ರಗಳೆಲ್ಲ ಆಗಲೇ ಒಂದು ಪರಿಪಕ್ವತೆ ಇತ್ತು.
ಶಂಕರ್ ಅಂತ ಹೇಳಿದ್ನಲ್ಲ ಮತ್ತೆ
ಆ ಶಂಕರ್ ಶಂಕರ್ ಚಿತ್ರ, ಆದರೆ ಆ ಚಂದ ಶಂಕರ್ ಚಿತ್ರಕ್ಕಿಂತ ಚಿಂದ ಚಂದ ಚಿತ್ರ ನಿಮ್ದಿತ್ತು.
ಅಲ್ಲ, ಅದು ಅವ ಅದೇ ಸ್ವಲ್ಪ ಡೆವಲಪ್ಮೆಂಟ್ ಅದನ್ನೇ ನಾನು.
ಹಾಂ, ಡೆವಲಪ್ಮೆಂಟ್. ಮತ್ತು ಇಂಗ್ಲೀಷ್ ಕಾರ್ಟೂನಿಸ್ಟು ಹಾಗೆ ಯಾರು ಇರಲಿಲ್ವಾ? ಇಲ್ಲ. ಇದು
ಇದು ಪಾಕೆಟ್ ಕಾರ್ಟೂನ್ಸ್ ಇದನ್ನು ಇದು ನಾನು ಇಂಗ್ಲೀಷ್ನಲ್ಲಿ ಮಾಡಿದ್ದಿದೆ,
ಹಾಂ ಪಾಕೆಟ್. ಹಾಂ,
ಕನ್ನಡದಲ್ಲಿ ಮಾಡಿದ್ದು ಇಡೀ ಇದು ಇಂಥ ಬಾಕ್ಸೇ ಇದೆಯೋ ಈ ಥರದ್ದು ಈ ಥರದ್ದು ಎಲ್ಲ ಈ ಥರದ್ದು ಬಾಕ್ಸೇ ಇದೆ ದೊಡ್ಡದು, ಬಹಳಷ್ಟು ಕಾರ್ಟೂನ್ಸ್ ಇದು ಇವನ್ನೆಲ್ಲ ಹಾಕಿದ್ದು.
ಇವರು ಕಾರ್ಟೂನ್ ಗ್ಯಾಲರಿಯಲ್ಲಿ ಸಹ ಮಾಡಿ ಅಲ್ಲೆಲ್ಲ ಇವರ ಪುಸ್ತಕಗಳ ಸಂಗ್ರಹಗಳನ್ನು ಇಟ್ಟುಕೊಂಡಿದ್ದಾರೆ. ಇದು ಅವರ ಹೆಮ್ಮೆಯ ಕೂಸು ಕಾರ್ಟೂನ್ ಗ್ಯಾಲರಿ. ಇದು ಕರ್ನಾಟಕ ಅಥವಾ ಭಾರತದಲ್ಲೇ ಇದು ಒಂದೇ ಏಕೈಕ ಅಂತ ಹೇಳ್ಬೋದು. ಇದು ಅವರ ಕಾರ್ಟೂನ್ ಗ್ಯಾಲರಿ. ಇದು ಅವರ ಕಲ್ಪನೆಯ ಕೂಸು. ಹಾಂ,
ನಾವು ಇದ್ದಾಗ ಈ ಥರದ್ದು ಪುಸ್ತಕ ಪ್ರಿಂಟ್ ಮಾಡಿದ್ವಿ, Meet the cartoons, Karnataka cartoons association.
ಎಲ್ಲಿ? ಹಾಂ ಹಾಂ,
Simple ಅಡ್ರೆಸ್ಗಳದ್ದು ಬರೀ.
ಬರೀ ಇದು ಯಾವ ಫಸ್ಟು ಇದು ಸಮ್ಮೇಳನ?
ಎರಡನೇ ನಾನಿದ್ದಾಗ ಇದ್ರ ಪ್ರಿಂಟ್ ಮಾಡಿಸಿದ್ದೆ ಇದನ್ನು.
ಹಾಂ, ನೀವು ಸಂಘಟನೆಯಲ್ಲಿ ತುಂಬ ಮೀಟ್ ಅವರ್ ಕಾರ್ಟೂನ್, ಬರೀ ಅಡ್ರೆಸ್ಗಳು.
ಬರೀ ಅಡ್ರೆಸ್ಗಳದ್ದು ಇಲ್ಲೆಲ್ಲ ಇದೆ ನೋಡಿ.
ಹಾಂ, ಇದು ಬನ್ನಿ. ಹಾಂ, ಇದು ಮಾರಾಟಕ್ಕೆ.
ಮಾರಾಟಕ್ಕೆ ನಾನು ಅಧ್ಯಕ್ಷ ಮತ್ತು ಪ್ರೇಮ್ ಕುಮಾರ್ ಅಂತ ಇದ್ದಾಗ ಇದನ್ನು ಪ್ರಿಂಟ್ ಮಾಡಿದ್ವಿ.
ಹಾಂ ಹಾಂ ಹಾಂ, ಪ್ರೇಮ ಆಗಿದ್ದೀರಿ. ಹಾಂ,
ಎಲ್ಲರಿಗೂ ಕೊಟ್ರಿ, ಬೇರೆಯವ್ರಿಗೂ ಹಂಚಿ ಪತ್ರಿಕೆಯವರು.
ನೀವು ವ್ಯಂಗ್ಯಚಿತ್ರ ಬರೆದಿರಿ, ವ್ಯಂಗ್ಯಚಿತ್ರ ಸಂಘಟನೆ ಮಾಡಿದ್ದೀರಿ, ಕಾರ್ಯ ಸಂಘಟನೆ.
ಹಾಂ, ಅದು ಅದು ವೈಶಿಷ್ಟ್ಯ.
ಹಾಂ, ಬೇರೆ ಆಯುಷ್ ಅದೇ ಬೇರೆಯವ್ರು ಯಾ ಅದೇ ಅದೇ ನಿ ಹಾಂ, ಹೌದು.
ಎಲ್ಲರೂ ವ್ಯಂಗ್ಯಚಿತ್ರಗಳನ್ನು ತಮ್ಮ ತಮ್ಮ ಮರದಲ್ಲಿ ಪ್ರಸಿದ್ಧರಾಗ್ತಾರೆ. ಲಕ್ಷ್ಮಣ ಅಂತ ಹಿಡಿದು, ಮಾರಿ ಅಂತ ಹಿಡಿದು, ಈವನ್ ಇಲ್ಲಿವರೆಗೂ ಎಲ್ಲರೂ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆದರೆ ನಾನು ಸಣ್ಣ ಚಿತ್ರ ಬರೆಯೋದಲ್ಲದೆ ಅದನ್ನೆಲ್ಲ ಒಂದು ಒಟ್ಟಾಗಿ ಒಂದು ಸೇರಿಸಿಬಿಟ್ಟು ಕಲೆ ಬೆಳೆಯೋದಕ್ಕೋಸ್ಕರ ಸಾಕಷ್ಟು ಒಂದು ರೀತಿಯಲ್ಲಿ ಸಂಸ್ಥೆ ಡೆವಲಪ್ ಮಾಡೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡಿದ್ದೀನಿ.
ವ್ಯಂಗ್ಯಚಿತ್ರಕಾರ. ಹ್ಞೂ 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 ಅದೇ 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 ಆ ರೀತಿಯಲ್ಲಿ ನೀವು ವಿಭಿನ್ನರು. ಹಾಂ ಹ್ಞೂ ಹ್ಞೂ
ಇದರಲ್ಲಿ ಸುಮಾರು ಫೋಟೋಗಳಿದೆ.
ಇದೆಲ್ಲ ಫೋಟೋಗಳು, ನಿಮ್ಮ ಹಳೆ ನೆನಪುಗಳು.
ಇದು ಯವನಿಕಾದಲ್ಲಿ ಒಂದು ಕಾರ್ಯಾಗಾರ ಆಯಿತು, ಅದರದ್ದು ಸಂದರ್ಶನ
ಒಂದು ನಿಮಿಷ ಇಲ್ಲಿ ನಾವು ಹಾಂ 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 ಎಲ್ಲ ಫೋಟೋಗಳೇ.
ಬಹಳ ಹಿಂದೆ ಮುಂದೆ ಆಗಿದೆ.
ಫೋ ಹ್ಞೂ
ಇದು ಧಾರವಾಡದಲ್ಲಿ
ನಿಮ್ಮಲ್ಲಿ ಹಾಂ
ನಟರಾಗ ಒಂದು ಕಾರ್ಯಕ್ರಮ ಮಾಡಿದ್ದಿದ್ದು.
ಹಾಂ ಹಾಂ ವ್ಯಂಗ್ಯಚಿತ್ರಗಾರರ.
ಹಾಂ, ಧಾರವಾಡದಲ್ಲಿ ಕರ್ಕೊಂಡು ಹೋಗಿದ್ದೆ.
ಇದಕ್ಕೆ ನಿಮಗೆ ಬಿ ವಿ ರಾಮಮೂರ್ತಿ ಅವ್ರದ್ದೆಲ್ಲ ಸಹಕಾರ ಇತ್ತು.
ಎಲ್ಲ ಇದ್ದಾರೆ ಇದ್ದಾರೆ ಅದು ಶಂಭಾ ಜೋಶಿ ಇದ್ದಾರೆ, ಪಾವೇಮ ಆಚಾರ್ಯ ಇದ್ದಾರೆ.
ಹಾಂ ಹಾಂ ಸರ್, ಆಯ್ತಾ, ಪಾಮೇಶ್ ಇದ್ದಾರೆ.
ಈ ಮೈಸೂರು ಪ್ರಥಮ ಸಾಹಿತ್ಯ ಸಮ್ಮೇಳನದಲ್ಲಿ ನಮ್ಮದೊಂದು
ಹ್ಞೂ ಹಾಂ ಹಾಂ ಬಹುಶಃ ನಮ್ಮ ಹುಬ್ಬಳ್ಳಿಕರೆಲ್ಲ ಇದ್ದಾರೆ ಅದರಲ್ಲಿ.
ವ್ಯಂಗ್ಯಚಿತ್ರ ಪ್ರದರ್ಶನ ಮತ್ತು ಹುಬ್ಳಿಕರ ಅಧ್ಯಕ್ಷರಿದ್ದರು ಅವಾಗ, ನಾನು ಉಪಾಧ್ಯಕ್ಷರಿದ್ದೆ.
ಓಕೆ ಓಕೆ ಓಕೆ
ಅದರದ್ದೇ ಸಿಕ್ಕಾಪಟ್ಟೆ ಫೋಟೋಗಳಿವೆ ಅವರದ್ದೇ.
ಹಾಂ, ಫೋಟೋಗಳೆಲ್ಲ. ಹ್ಞೂ
ಇದೆ. ಇದನ್ನು ಸಂಯುಕ್ತ ಕರ್ನಾಟಕದ ಸಂಪಾದಕರಾದ
ಹಾಂ ಹಾಂ
ಆರ್ ಎ ಉಪಾಧ್ಯ ಅವರು ಉದ್ಘಾಟನೆ ಮಾಡಿದ್ರು ಅಲ್ಲಿ ಮೈಸೂರಲ್ಲಿ.
ಹಾಂ ಉದ್ಘಾಟನೆ ಚಿತ್ರ ಬರೆದು. ಹ್ಞೂ ಹ್ಞೂ ಹ್ಞೂ
ಅದರ ಚಿತ್ರಗಳು ಇವೆಲ್ಲ. ಸಿಂಗ್ ಅವರು ಬಂದಿದ್ದಾರೆ, ಪ್ರಜಾವಾಣಿ ಸಿಂಗ್ ಅವರು.
ಹ್ಞೂ
ಇದೆಲ್ಲ ಅದರದ್ದೇ.
ಎಂ ಬಿ ಎಂ ಬಿ Singh.
ಹಾಂ,
ಹಾಂ, ಇದು
ಇದು ಯಾವುದು ಕಾಲಕ್ಕೆ ಅದು?
ಇದು
ಎಶ್ ಎಶ್ ಇವರಿದ್ದಾರೆ ಮುಖ್ಯಮಂತ್ರಿಗಳು, ಜೀವರಾಜ ಆಳ್ವ ಇವರು ಮುಖ್ಯಮಂತ್ರಿ.
ಈ ಜೀವರಾಜ ಅಲ್ವಾ? ಇದು ಇದು ಜಾನ್ ಚಂದ್ರ ಅಂತ ಕಾಣ್ತದೆ. ಈ ಮಂಗಳೂರು ಕಾಣ್ ಪ್ರಕಾಶ ಪ್ರಕಾಶ್ ಶೆಟ್ರ
ಇಲ್ಲ, ಪ್ರಕಾಶ್ ಪ್ರಕಾಶ್ ಶೆಟ್ಟಿ. ಆಮೇಲೆ ನಮ್ಮ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಅವರು.
ಮುಖ್ಯಮಂತ್ರಿ.
ಇದು ಯಾವ ನನಗೆ ನೆನಪ ನೆನಪಾಗ್ತಾ ಇಲ್ಲ ನನಗೆ.
ನಿಮ್ಮ ಇದರಲ್ಲಿ ಹೆಚ್ಚು ಎಷ್ಟು ಜನ ಪಿ ಎಚ್ ಡಿ ಮಾಡಿದ್ದಾರೆ ಇಲ್ಲಿ ಬಂದು?
ಸುಮಾರು ಒಂದು ಹತ್ತು ಹದಿನೈದು ಜನ.
ಪಿ ಎಚ್ ಡಿ ವ್ಯಂಗ್ಯಚಿತ್ರಕಾರ ಇತಿಹಾಸ ನೀವೇ ಗೈಡ್ ಅದಕ್ಕೆ.
ಹಾಂ, ಹೌದು ಹೌದು.
ನೋಡಿ ಸ್ನೇಹಿತರೆ, ಬ್ಯಾಕಿಂಗ್ ಅಲ್ಲಿ ಇದ್ರ.
ನಾನೇ
ಇವರು ಶಿವರಾಜು, ಇವರು ಇವರ ಸಹಾಯಕರು.
ಅಲ್ಲಪ್ಪ, ಅಲ್ಲ ಅಲ್ಲ
ಇವರ ಹತ್ರ ಎಲ್ಲ ಇವರ ಖಾಸಗಿ ಸಹಾಯಕರು.
ಅಲ್ಲ ಅಲ್ಲ
ಇವರಿಗೆಲ್ಲ ವ್ಯಂಗ್ಯಚಿತ್ರಗಳೆಲ್ಲ ಪರಿಚಯ ಇದೆ ಇವರಿಗೆ. ಇವರ ಎಲ್ಲ ಸಂಗ್ರಹಗಳು ಇವರ ಕೈಯಲ್ಲಿದೆ.
ಎಷ್ಟೊಂದು ಬೇರೆ ಬೇರೆ ಪತ್ರಿಕೆ ಬೇರೆ ಬೇರೆ ಪತ್ರಿಕೆಗಳದ್ದೆಲ್ಲ ಬಂದಿದೆ, ಬೇರೆಯವ್ರದ್ದೆಲ್ಲ ಎಲ್ಲ ಇದೆ.
ಅಲ್ಲಿ ಬರ್ದದ್ದೆಲ್ಲ ಇಲ್ಲಿದೆ. ಹಾಂ
ಅಂದ್ರೆ ಇದೆಲ್ಲ ನನ್ನ ನನ್ನ ನಾನು ಕೇಳ್ತಾ ಇದ್ದೆ.
ಹಾಂ
ತಗೋ.
ಇಲ್ಲಿ ಒಂದು ಸ್ವಲ್ಪ ಐತೆ ನೋಡಿ ಸರ್, ಇಲ್ಲಿ ಇಲ್ಲಿ.
ಇದೆಲ್ಲ ಅಲ್ಲ, ಈ ಥರ
ಇವರು ಎಲ್ಲವನ್ನು ಜೋಪಾನವಾಗಿ ಇಟ್ಕೊಂಡು ಜೋಪಾನವಾಗಿ ಇಟ್ಕೊಂಡಿದ್ದೀರಿ.
ಬಹಳ ಸಂಗ್ರಹ ಇದೆ. ಇದು ಇಷ್ಟು ಸಂಗ್ರಹ ಇದೆಯಲ್ಲ, ಅದನ್ನ ಇನ್ನೊಂದು ಒಂದು ಐದಾರು ಜನ ಕೂಡಿ ಆ ಇದನ್ನ ವಿಂಗಡಿಸಿ ಅದನ್ನ ಚೆನ್ನಾಗಿ ಫೈಲ್ ಮಾಡಬಹುದು.
ಹಾಂ ಹ್ಞೂ ಹ್ಞೂ ಮಾಡ್ಬೋದು.
ಇಂಟ್ರೆಸ್ಟೆಡ್ ಇದ್ದವರು ಅವ್ರು ಬಂದು ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹಾಂ ಹ್ಞೂ ನಿಮ್ಮ ಪಿ ಎಚ್ ಡಿ ವಿದ್ಯಾರ್ಥಿಗಳು ಯಾ ಇದು ವ್ಯಂಗ್ಯಚಿತ್ರ ಇತಿಹಾಸ ಇದರಲ್ಲೆಲ್ಲ ಮಾಡಿದ್ದಾರೆ ಅಲ್ಲ, ಮಾಡಿದ್ದಾರೆ.
ಮಾಡಿ
ನೀವು ಹತ್ತು ಹದಿನೈದು ಜನರಿಗೆ ಗೈಡು ಮಾಡಿದ್ದೀರಿ, ಇದೆಲ್ಲ ಮಾಡಿ. ಇದು ನಿಮ್ಮ ಕಾರ್ಟೂನ್ ಗ್ಯಾಲರಿ ಉದ್ಘಾಟನೆ ಆದಾಗ ಇದೆಲ್ಲ ನೀವು ಹಾಂ
ಇದಲ್ಲ ಇನ್ನೊಂದು ಶಂಭಾ ಜೋಶಿಯವರು ಪತ್ರ ಬರೆದದ್ದು, ಎಸ್ ಎನ್ ಚಂದ್ರಶೇಖರ್ ಗೊತ್ತಲ್ಲ ನಿಮಗೆ, ಎಸ್ ಎನ್ ಚಂದ್ರಶೇಖರ ಅವ್ರ ಪತ್ರ ಬರೆದದ್ದು, ನಾನು ಕಾರ್ಟೂನ್ ಮೆಚ್ಚಿ ಬರೆದದ್ದು ನೋಡಿ ಅವೆಲ್ಲ.
ಹಾಂ ಬರೆದ ಪತ್ರ. ಹಾಂ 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 ಇವರು ಎಸ್ ಎನ್ ಚಂದ್ರಶೇಖರ್ ಅಂದರೆ ಇವರು
ಬೈರೇಗೌಡ ಅಂತ ಬರೆದದ್ದು, ನನ್ನ ಕಾರ್ಟೂನ್ ಮೆಚ್ಚಿ ಬಿಟ್ಟು ಬರೆದದ್ದು, ಈ ಥರದ್ದೆಲ್ಲ ಸಿಕ್ಕು.
ಭೈರವ್. ಹಾಂ ಹಾಂ ಶಿವರಾಮ ಮೆಚ್ಚುಗೆ ಪತ್ರಗಳು.
ನೀವು ಹೇಳಿದಲ್ಲಿ ಅದೇನೋ ಹುಡುಕಿ ತೆಗೆದೆ ಅದನ್ನು ನಿನ್ನೆ.
ಹಾಂ ಹಾಂ ಇದು ನಿಮ್ಮ ಚಂದ್ರಕಾಂತ್.
ಹಾಂ, ಅವನ್ನ ಅವನು ಇದನ್ನು ತೋರಿಸ್ಬೇಡಿ ಜಾಸ್ತಿ, ಇದನ್ನು ಹಾಕಿ.
ಹ್ಮ್. ಇದೆಲ್ಲ ಮೊದಲ ಮೊದಲ ಆ, ಹ್ಮ್, ಹ್ಮ್. ಇದು ಮೊದಲ ಇದು ಉದ್ಘಾಟನೆ ಆದಾಗ
ಕರ್ನಾಟಕ ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಟೂನ್ಸ್.
ಕಾಂಟೆಸ್ಟ್. ಆಗ ನೀವು ರಾಜ್ಯಪಾಲರೇ ಬಂದಿದ್ದರು.
ಹೌದು, ರಮಾದೇವಿ.
ಯಾರು? ನಿಮಗೆ ಎಲ್ಲ ರಾಜ್ಯ ರಾಜ್ಯಗಳ ಎಲ್ಲ ವ್ಯಂಗ್ಯಚಿತ್ರಕಾರರು ಪರಿಚಯ ಇದ್ದಾರೆ ನಿಮಗೆ.
ಹ್ಞೂ,
ಕೊಡ್ಲಾ ಸರ್ ಇನ್ನೆರಡು ಇನ್ನೆರಡು ಕೊಡ್ಲಾ ನೀವು?
ಏನಪ್ಪ
ಈ ಆಲ್ಬಮ್ ಆಲ್ಬಮ್ ಇನ್ನೊಂದೆರಡು ಕೊಡ್ಲಾ?
ಆಲ್ಬಮ್ ಏನು ಇನ್ನೊಂದು ಬೇಡ, ಅದು ಇನ್ನೊಂದು ಬೇಕಾಗಿದೆ. ಇದು ನೋಡಿ, ನೀನು ತೆಗಿ ತೆಗಿ, ಏನು ಬೆಂದಾಗ ಬೇಡ ಅದು. ಅದು ಇನ್ನೊಂದು ಉದ್ದೊಂದಿದೆ, ಉದ್ದೊಂದು ತೆಗೆದಿಡು. ಇಂಥದ್ದೇ ಇನ್ನೊಂದು ಉದ್ದೊಂದು, ಅದು ಇಪ್ಪತ್ತನೇ ಸ ಅದು ಇಂಪಾರ್ಟೆಂಟ್ ಇದೆ.
ಹ್ಮ್. ನೀವು ಮನೆಯಲ್ಲಿ ಯಾವುದು ಹಿಡ್ಕೊಂಡಿಲ್ಲ.
ಇದು ನೋಡಿ.
ಇದೆ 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 ಇಪ್ಪತ್ತನೇ ವ್ಯಂಗ್ಯ ಕರ್ನಾಟಕ ವ್ಯಂಗ್ಯಚಿತ್ರಕಾರ ಸಂಘದ್ದು ಇಪ್ಪತ್ತನೇ ಆ, ವರ್ಷದ ಇದು ಸಮಾರಂಭದ್ದು.
ಹಾಂ ಹಾಂ ಹ್ಞೂ ಹಾಂ. ನೀವು ಎಷ್ಟು ಸಮ್ಮೇಳನ ಮಾಡಿದ್ದೀರಿ? ಒಂದು ಹಾಂ ಹಾಂ.
ಏನು ಅಸಂಖ್ಯ.
ನೀವು ಮಾಡಿ ಅದನ್ನು ಸಂಗ್ರಹವಾಗಿ ಇಟ್ಕೊಂಡಿದ್ದೀರಿ ಎಲ್ಲ ವಿಷಯಗಳನ್ನು. ಪಾಂಡುರಂಗರಾವ್.
ಇದು ನಾನು ಎರಡನೇ ಸಲ ಅಧ್ಯಕ್ಷ ಆದಾಗ ಆ, ಮ- ಮೂರ್ತಿ ಅವರಿಗೆ ಇದು ಇಂಪಾರ್ಟೆಂಟ್.
ಹ್ಞೂ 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 ಇದರಲ್ಲಿ ನನ್ನ ಚಿತ್ರವೂ ಇದೆ ಇಲ್ಲಿ.
ಆಮೇಲೆ ಈ- ನಿಮಗೊಂದು ಬಹುಮಾನ ಕೊಟ್ವಿ ನಾವು ನಿಮಗೊಂದು ಇದನ್ನು.
ಹಾಂ, ಬಂದು ಬಂದಿತ್ತು. ಹೌದು ಹೌದು ಹೌದು.
ಆ, ಮ- ಇವರಿಗೆ ಮೂರ್ತಿ ಅವರಿಗೆ ಆ, ಜೀವಮಾನ ಸಾಧನೆ ಪ್ರಶಸ್ತಿ ಕೊಟ್ವಿ ನಾವು ಒಂದು ದಿವಸ.
ಹ್ಞೂ ಬರ್ಕೊಂಡು.
ಎಂ ಸಿ ನಾಣಯ್ಯ ಬಂದಿದ್ರು, ಮುಖ್ಯಮಂತ್ರಿಗಳು ಇನಾಗ್ರೇಷನ್ ಮಾಡಿದ್ರು, ನಾ ಪಟೇಲ್.
ಹೌದು ಹೌದು. ಮಾಡಿದ್ರು. ಪಾಟೀಲ್.